ನಾಮದಲ್ಲಿ ಸ್ತೋತ್ರ. ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು. ನಿಮ್ಮನ್ನು ಕೂಡ ಪರಿಶುದ್ಧರಾಗಿ ಜೀವಿಸಬೇಕು ಅಂತ ಸಾಮರ್ಥ್ಯ ಕೊಟ್ಟಿದ್ದಾನೆ, ಕೃಪೆ ಕೊಟ್ಟಿದ್ದಾನೆ ದೇವರು. ನಮ್ಮನ್ನು ಬಲಪಡಿಸುವ ದೇವರಿಗೆ ಸ್ತೋತ್ರ. ಇದು ಆತ್ಮೀಯ ಅನುಬಂಧದಿಂದ ಬರುವ ಅನುಗ್ರಹವು. ಯುದ್ಧಗಳು ನಡೀತಾ ಇದ್ದಾವೆ. ಇಸ್ರಾಯೇಲ್ ಮೇಲೆ ಯುದ್ಧ ನಡೀತಾ ಇದ್ದಾವೆ, ಇರಾನ್ ಇಂದ ಯುದ್ಧ ಮಾಡ್ತಾ ಇದ್ದಾರೆ. ಈಗ ಆತ್ಮೀಯ ಯುದ್ಧ ಹೇಗೆ ನಡೆಯುತ್ತೆ? ಆತ್ಮೀಯ ಯುದ್ಧ ಹೇಗೆ ನಡೆಯುತ್ತೆ ಅಂದರೆ, ನಿಮ್ಮ ಮನೆಯಲ್ಲಿ, ಇಲ್ಲಾಂದರೆ ನಿಮ್ಮ ಕೊಲೀಗ್ಸ್ನಲ್ಲಿ, ನಿಮ್ಮ ಆಫೀಸ್ನಲ್ಲಿ, ಹೊಲ ಮಾಡುವ ಹತ್ರ, ಎಲ್ಲ ವಿಷಯಗಳಲ್ಲಿ ನಿಮಗೆ ಸಂಕಟ ಮಾಡ್ತಾನೆ. ಯಾರು? ಅಪವಾದಿ. ಆತ್ಮೀಯ ಯುದ್ಧ ಅಂದರೆ, ಆತ್ಮೀಯ ಯುದ್ಧದಲ್ಲಿ ಅನೇಕ ಸಂಕಟ, ನಿರಾಶೆ, ನಿಸ್ಪೃಹವನ್ನು ತಂದು ನಿಮ್ಮನ್ನು ಎಲ್ಲ ವಿಷಯದಲ್ಲಿಯೂ ನಿಮ್ಮನ್ನ ನೋಡ್ರಿ. ಹದಿನೆಂಟು ನೋಡಿದ್ರೆ ಆರನೇ ಅಧ್ಯಾಯ ಹದಿನೆಂಟನೇ ವಚನ, ಎಫೆಸದವರ ಬರೆದ ಪತ್ರಿಕೆ ಹದಿನೆಂಟನೇ ವಚನ ನೋಡಿದ್ರೆ, ಪವಿತ್ರ ಆತ್ಮ ಪ್ರೇರೇಪಿತರಾಗಿ ಎಲ್ಲ ಸಮಯದಲ್ಲಿ ಸಕಲ ವಿಧವಾದ ಪ್ರಾರ್ಥನೆ ವಿಜ್ಞಾಪಗಳಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಪ್ರಾರ್ಥನೆ ವಿಜ್ಞಾಪನೆಯಿಂದ ನೀವು ಪ್ರಾರ್ಥಿಸಿದಾಗ, ಎಲ್ಲ ಸಮಯದಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ನೀವು ಪ್ರಾರ್ಥಿಸಿದಾಗ ನೀವು ಜಯವನ್ನು ಹೊಂದುವಿರಿ. ಈಗ ಶತ್ರುವು, ನಮ್ಮ ಅಪವಾದಿ ಏನ್ ಮಾಡ್ತಾನೆ ಅಂದ್ರೆ ದಾಳಿ ಮಾಡ್ತಾನೆ. ಯಾರ ಸಂಗಡ ದಾಳಿ ಮಾಡ್ತಾನೆ? ಅಕ್ಕ, ತಂಗಿ, ತಮ್ಮ, ಅಣ್ಣ, ಅಪ್ಪ, ಇವರು ಎಲ್ಲರೂ ಒಟ್ಟಾಗ್ಬಿಡ್ತಾರೆ. ಯಾಕೆಂದ್ರೆ ನೀನು ಬೈಬಲ್ ಓದಬಾರ್ದು, ಹಾ ಹೊಲದಲ್ಲಿ ನೀರು ನೀರು ಕೊಡತ್ರ, ಇವತ್ತು ನಾನು ಕಟ್ಕೊಂತೀನಿ ನೀರು, ಒಂದು ವಾರದ ಮೇಲೆ ನೀನು ನೀನು ನಾನು ಕಟ್ಕೊ ಅಂದ್ರೆ ಅಲ್ಲಿ ನೀರು ಕಟ್ಟುವ ಸಮಯದಲ್ಲಿ ಹೊಡೆದಾಟ, ಗುದ್ದಾಟ, ಯಾಕೆ ಕಚ್ಚಾಟ, ಎಲ್ಲ ವಿರೋಧಿಗಳನ್ನ ಎಬ್ಬಿಸ್ತಾನೆ. ಈಗ ಉದ್ಯೋಗ ಮಾಡೋ ಹತ್ರ ವಿರೋಧಿಗಳನ್ನು ಎಬ್ಬಿಸುತ್ತಾನೆ, ನಿರಾಶೆ ತರ್ತಾನೆ, ನಿರಾಶೆ ತರ್ತಾನೆ. ಯಾಕೆ ಅಂದ್ರೆ ಅವನು ತರಚು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇರ್ತಾನೆ, ದಾಳಿ ಮಾಡ್ತಾನೆ, ಯುದ್ಧ ಮಾಡ್ತಾನೆ. ಆತ್ಮೀಯ ಯುದ್ಧ. ನಿನ್ ಕೆಲಸ ಏನು? ಪ್ರಾರ್ಥನೆ ವೀರರಾಗಿ ನೀವಿರಬೇಕು ಅಂತ.
ದೇವರು ನಮಗೆ ಕೊಟ್ಟಿರುವ ಕೃಪಾವರವೇನೆಂದ್ರೆ ನೋಡ್ರಿ, ಆರನೇ ಅಧ್ಯಾಯ ಎಫೆಸಿಯವರು ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ನೋಡಿದ್ರೆ, ಹತ್ತನೇ ವಚನ ನೋಡಿದ್ರೆ, ನೀವು ಕರ್ತನನ್ನು ಆತನ ಅಧಿಕ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಳ್ಳಿರಿ. ಸೈತಾನನು ತಂತ್ರೋಪದೇಶಗಳನ್ನು ನೀವು ಎದುರಿಸುವುದಕ್ಕೆ ಶಕ್ತರಾಗಿ ನಿಲ್ಲಬೇಕು. ಸೈತಾನನ ತಂತ್ರೋಪದೇಶಗಳು, ತಂತ್ರ, ಅವನು ಕುಟುಂಬದಲ್ಲಿ ತಂತ್ರ, ಹೊಲದಲ್ಲಿ ತಂತ್ರ, ಆಫೀಸ್ನಲ್ಲಿ ತಂತ್ರ, ಗಂಡ ಹೆಂಡತಿ ಮೈಯ ನಡುವೆ ತಂತ್ರ, ಡೈವರ್ಸ್. ಈಗ ಈ ತಂತ್ರಗಳನ್ನೆಲ್ಲ ಮಾಡಿ ಯುದ್ಧ ತರ್ತಾನೆ. ದೇಶ ದೇಶದ ಮೇಲೆ ಯುದ್ಧ. ಏಕೆ? ಶತ್ರುಗಳನ್ನು ಎಬ್ಬಿಸುತ್ತಾನೆ. ಅವನಿಗೆ ಆ ಮನುಷ್ಯರನ್ನು ಆರಿಸಿಕೊಳ್ತಾನೆ. ಎಂಥ ಮನುಷ್ಯರನ್ನು ಆರಿಸ್ಕೊಳ್ತಾನೆ ಅಂದರೆ, ಅವನಿಗೆ ಸರಿಯಾದ ಮನುಷ್ಯರನ್ನು ಆರಿಸಿಕೊಂಡು ಯುದ್ಧ ಮಾಡೋಕ್ಕೆ ಬರ್ತಾನೆ. ಅಪವಿತ್ರಾತ್ಮ ಅಪವಿತ್ರಾತ್ಮ ಯಹ ಊಹ, ಇವು ಊಹೆಗಳು, ಆಲೋಚನೆಗಳು. ಆ ಫೋನ್ನಲ್ಲಿ ನೋಡಿದರೆ ಗೇಮ್ಸ್ ಅಂತಾರೆ, ಡ್ರಗ್ಸ್ ಅಂತಾರೆ, ಇವೆಲ್ಲ ಕೂಡ ಈ ಊಹ ಆಲೋಚನೆಗಳು, ನಮ್ಮ ಹೃದಯದಲ್ಲಿರುವ ಆಲೋಚನೆಗಳನ್ನ ಯುದ್ಧಕ್ಕೆ ಏನ್ ಮಾಡ್ತಾನೆ? ಯುದ್ಧದಲ್ಲಿ ಸೇರಿಸಿಬಿಡ್ತಾನೆ. ಇವತ್ತು ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನಾವು ಏಕೆ ಅಂದ್ರೆ ಜಾಸ್ತಿಯಾಗಿ ಪ್ರಾರ್ಥನೆ ಮಾಡಬೇಕು. ಸಾತಾನನನ್ನು, ಅಪವಾದಿಯನ್ನು ಸೇವಿಸುವವರು ಕೂಡ ಆತ್ಮದ ಲೋಕಗಳನ್ನು ನೋಡ್ತಾರೆ. ಸೌಲನು ನೋಡ್ರಿ, ನನಗೇನು ಗೊತ್ತಾಗ್ತಾ ಇಲ್ಲ ಅಂತಂದು ಆ ಒಂದು ಮಾರು ವೇಷ ಹಾಕ್ಕೊಂಡು ಎಲ್ಲಿಗೋಗ್ತಾನೆ? ಒಂದು ಆ ಮಠ ಮಾಡೋರ ಹತ್ರಿಗೆ ಹೋಗ್ತಾನೆ, ಮಂತ್ರ ಮಾಡೋರ ಹತ್ರಿಗೆ ಹೋಗ್ತಾನೆ. ಮಠ ಮಂತ್ರ ಮಾಡೋರ ಹತ್ರಿಗೆ ಹೋಗಿ ಅಲ್ಲಿ ಏನ್ ಮಾಡ್ತಾನೆ? ಸಮುಯೇಲನನ್ನ ಎಬ್ಬಿಸ್ತಾನೆ. ಸಮುಯೇಲೋ ಹೇಳು ಅಂತ ಮಠ ಮಾಡೋರು ಹೇಳಿದ್ರೆ ಎದ್ದುಬಿಡುತ್ತೆ. ಏಕೆ ಅಂದ್ರೆ ಅಲ್ಲಿ ಅವರು ಮಾಡುವ ದಂಧ ಅಂತದ್ದು ಆತ್ಮಗಳ ಲೋಕವನ್ನು ತೋರಿಸಿ ಆ ಆತ್ಮಗಳ ಲೋಕದಲ್ಲಿ ಆ ಸಮುಯೇಲು ಏನು ಹೇಳಿದಾನೆ ಅಂದ್ರೆ, ನಾಳೆ ಇವತ್ತಿಗೆ ನೀನು ಇರೋದಿಲ್ಲ, ನನ್ನ ಜಾಗಕ್ಕೆ ನೀನು ಬರ್ತೀಯ, ಒಂದು ದಿನ ಕಡಿಮೆ ಅಷ್ಟೇ, ನಾನು ಮುಂದೆ ಹೋಗಿದ್ದೀನಿ, ನೀನು ಹಿಂದೆ ಬರ್ತೀಯ ಅಂತ ಹೇಳಿ ಹೋಗ್ಬಿಟ್ಟಿದ್ದಾನೆ. ಅಯ್ಯೋ, ಆಗೇನೋ ಊಟ ಮಾಡಿದ್ಲು, ಆ ರಾಜು ಬಂದನಂತ ಗೊತ್ತಾಗ್ಬಿಡ್ತು. ಆ ಊಟ ಬಡಿಸಿದ್ಲು, ಕಳೆ ಕರೆ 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 ಕಳಿಸ್ಬಿಟ್ಲು. ಯಾರನ್ನ? ಸೌಲನ್ನ. ಮೊದಲ ಸಮಯದಲ್ಲಿ ಬಂದ ಬರೆದ ಪತ್ರಿಕೆದಲ್ಲಿ ಇದಿರುತ್ತೆ. ಆದರೆ ಕುಟುಂಬ ವ್ಯವಸ್ಥೆಯಲ್ಲಿ ಗಜಿಬಿಜಿ. ಏಕೆಂದ್ರೆ ಕುಟುಂಬದಲ್ಲಿ ಕೂಡ ಯುದ್ಧ ತರ್ತಾನೆ. ಆತ್ಮೀಯರನ್ನ ಆತ್ಮೀಯರ ಮೇಲೆ ಯುದ್ಧ ಹೇಗೆ ನಡೆಯುತ್ತೆ ಅಂತ ಆಫೀಸ್ನಲ್ಲಿ, ಕೊಲೀಗ್ಸ್ನಲ್ಲಿ ಯುದ್ಧ ಮಾಡ್ತಾನೆ. ದೇವರ ವಾಕ್ಯವು ಆತ್ಮ ಖಡ್ಗವನ್ನು ಧರಿಸಿಕೊಂಡು, ಆರನೇ ಅಧ್ಯಾಯ ಹದಿನೇಳನೇ ವಚನ ನೋಡಿದ್ರೆ ನೋಡ್ರಿ, ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯಿರಿ. ದೇವರ ವಾಕ್ಯವೆಂಬ ಕತ್ತಿ ಇದು ಹೇಗೆ ಸಂಪಾದಿಸ್ಕೊಳ್ಬೇಕು? ನಾವು ನಮ್ಮ ಹೃದಯದಲ್ಲಿ ವಾಕ್ಯವನ್ನು ಇಟ್ಕೊಂಡ್ರ ಆ ವಾಕ್ಯವು ಫಲಿಸುತ್ತೆ, ಬಲ ಕೊಡುತ್ತೆ, ಶಕ್ತಿ ಕೊಡುತ್ತೆ. ದೇವರ ವಾಕ್ಯವು ನೋಡ್ರಿ, ಇಲ್ಲಿ ನೋಡ್ರಿ, ರಕ್ಷಣೆ ಎಂಬ ಶಿರಸ್ತ್ರಾಣ, ಶಿರಸ್ತ್ರಾಣ ಇಟ್ಕೋಬೇಕು. ಇಲ್ಲಿ ಕಿರೀಟ ಇರ್ತಲ್ಲ ಹಾಗಿರುತ್ತೆ ಶಿರಸ್ತ್ರಾಣ. ಈ ಶಿರಸ್ತ್ರಾಣವಿಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವು, ದೇವರ ಮಾತು ನಮ್ಮ ಸಂಗಡ ಮಾತಾಡ್ತಾರೆ. ಹೇಗೆ? ಈ ಬೈಬಲ್ ಸಂಗಡ, ಈ ಪ ಸತ್ಯವೇದದ ಸಂಗಡ ನಮ್ಮಿಂದ ಮಾತಾಡ್ತಾರೆ. ಅವರು ದೇವರು ಪವಿತ್ರಾತ್ಮನು ಕೊಡುವ ವಾಕ್ಯವೆಂಬ ಕತ್ತಿ ಯುದ್ಧ ಮಾಡು. ಯುದ್ಧ ಮಾಡಿದರೆ ನೀನು ಗೆಲ್ತೀಯ, ವಿಜಯ ಸಾಧಿಸ್ತೀಯ. ಆತ್ಮೀಯ ಯುದ್ಧ, ಆತ್ಮೀಯ ಯುದ್ಧದಲ್ಲಿ ನೀನು ಜಯಿಸಿದ್ರೆ ನೋಡ್ರಿ, ವಾ ದೇವರು ಕೊಡುವ ವಾಕ್ಯವೆಂಬ ಕತ್ತಿ ಹಿಡೀರಿ, ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲಾ ಸಮಯದಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಈ ಆತ್ಮೀಯ ಯುದ್ಧದಲ್ಲಿ ಗೆಲ್ಲಬೇಕು ಅಂದ್ರೆ ನಿಮಗೆ ದೇವರು ಕೊಡುವ ಪ್ರಸನ್ನತೆ, ದೇವರು ಕೊಡುವ ವಾಕ್ಶಕ್ತಿ. ದಾಡಿ ಮಾಡ್ತಾನೆ, ಯಾಕೆ ದಾಡಿ ಮಾಡ್ತಾನೆ? ಪ್ರಾರ್ಥನೆ ಮಾಡುವಾಗ ದಾಡಿ ಮಾಡ್ತಾನೆ. ಪ್ರಾರ್ಥನೆ ಮಾಡ್ಲಿಲ್ಲಂಗೆ ಮಾಡ್ತಾನೆ, ಪ್ರಾರ್ಥನೆಗೆ ಅಡ್ಡಾಗ್ತಾನೆ. ಅಡ್ಡಾಕಿ ಪ್ರಾರ್ಥನಾ ವೀರರ ಸಂಗಡ ನೀನು ಸೇರಬೇಕು. ನಿನ್ನ ಕೆಲಸ ಏನಂದ್ರೆ ಎಲ್ಲ ಕೆಲಸ ಮಾಡ್ಕೊಳ್ತಾ ಪ್ರಾರ್ಥನಾ ವೀರರ ಸಂಗಡ ನೀನು ಸೇರಿದ್ರೆ ನಿನಗೆ ವಿಜಯವು ಬರುತ್ತೆ. ಈ ಲೋಕವನ್ನು ಜಯಿಸುವುದು ವಿಜಯವು ವಿಶ್ವಾಸವೇ, ನಂಬಿಕೆಯೇ. ಅಣ್ಣ ತಮ್ಮಂದ್ರ ಹತ್ರ ಗೊಡವೆ ತರ್ತಾನೆ, ಅಕ್ಕ ತಂಗಿರ ಹತ್ರ ಗೊಡವೆ ತರ್ತಾನೆ, ನಿರಾಸೆ ತರ್ತಾನೆ, ನಿಸ್ಪೃಹ ತರ್ತಾನೆ. ಈಗ ನಾವು ವಿರೋಧಿಯಾದ ಅಪವಾದಿ ಗರ್ಜಿಸುವ ಸಿಂಹವಾಗಿ ಯಾರನ್ನು ನುಂಗಬೇಕು ಅಂತ ತಿರುಗಾಡ್ತಾ ಇದ್ದಾನೆ. ಪೇತುರು ಬರೆದ ಪತ್ರಿಕೆ ಐದನೇ ಅಧ್ಯಾಯ, ಎರಡನೇ ಪೇತುರು ಐದನೇ ಅಧ್ಯಾಯ ಇಲ್ಲಿ ಇರುತ್ತೆ ಮಾತು, ಐದನೇ ಅಧ್ಯಾಯದಲ್ಲಿ ಇರುತ್ತೆ ಹತ್ತನೇ ವಚನೆ. ಈಗ ನಿಮ್ಮ ವಿರೋಧಿಯಾದ ಅಪವಾದಿ ಗರ್ಜಿಸುವ ಸಿಂಹವಾಗಿ ಯಾರನ್ನು ನುಂಗಬೇಕು ಅಂತ ಹುಡುಕುತ್ತಾ ತಿರುಗುತ್ತಾ ಇದ್ದಾನೆ. ಯಾರನ್ನು ನುಂಗಬೇಕು?
ಪ್ರಾರ್ಥನೆಯನ್ನು ನಿಮ್ಮ ಉಸಿರಾಗಿ ಮಾಡ್ಕೋಬೇಕು. ನೀವು ನೀವು ಗೆಲ್ಲಬೇಕು ಅಂದರೆ ಕೀರ್ತನೆ ನೂರ ಹತ್ತೊಂಬತ್ತರ ಕೀರ್ತನೆ ಹನ್ನೊಂದರ ವಚನ ಆದರೆ, ನೀವು ಪಾಪವನ್ನು ಮಾಡಲಿಕ್ಕೆ ಕೂಡ್ದು. ಪಾಪ ಮಾಡಬಾರ್ದು ಅಂದರೆ ಏನು? ವಾಕ್ಯವು, ದೇವರ ವಾಕ್ಯವು ನಿಮ್ಮ ಹೃದಯದಲ್ಲಿ ನೆಲೆಗೊಳ್ಳಬೇಕು, ಬಿತ್ತಬೇಕು, ಬಲ ಬಲಗೊಳ್ಳಬೇಕು, ಆತ್ಮ ಉದ್ಭವಿಸಬೇಕು. ಬಲಗೊಂಡಾಗ ಆತ್ಮಶಕ್ತಿಯಿಂದ ನೀನು ಪಾಪ ಅಂದ್ರ ಅಂತ ಅಸಹಿಸ್ಕೊಳ್ತೀಯ. ಏ ನಮಗಂತ ಆಗಲ್ಲ ನೋಡಿ, ಸಿಗರೆಟ್ ನೋಡಿದ್ರೆ ನೋಡು, ಏ ನಮಗಾಗಲ್ಲ. ವ್ಯಭಿಚಾರ ಅಂದ್ರೆ ಏ ನಮಗಾಗಲ್ಲ. ಯಾಕೆ? ಆತ್ಮದ ಶಕ್ತಿ, ದೇವರ ಕೊಡುವ ಶಕ್ತಿ, ಪವಿತ್ರಾತ್ಮ ಪ್ರೇರಣೆ, ಪ್ರಾರ್ಥನಾ ವೀರರು ಕೊಡುವ ಅದು ಐಕ್ಯತೆ, ಸಹವಾಸ, ಸಮಾಧಾನ, ಇದರಿಂದ ನೀನು ಗೆಲ್ಲಬಹುದು. ಈಗ ಮಂತ್ರ ಮಾಡೋರು ಇರ್ತಾರೆ, ಅಪವಿತ್ರಾತ್ಮಗಳು, ಇದೊಂದು ಲೋಕ. ಅವರ ಪ್ರೇರಣೆ, ಅವರ ಪ್ರೇರಣೆಯಿಂದ ಅವ್ರೇನ್ ಮಾಡ್ತಾರಂದ್ರ ಎಲ್ಲರನ್ನ, ಅದೊಂದು ವ್ಯಾಪಾರ, ಅದೊಂದು ಉದ್ಯೋಗ. ಎಮ್ ಎಲ್ ಎಗಳು ಅವರೆಲ್ಲ ಮಂತ್ರ ಮಾಡಿ ಆ ಟಿಕೆಟು ತಗೋಬೇಕಂತಂದು ನರಬಲಿ ಕೊಡ್ತಾರೆ, ಮಂತ್ರ ಮಾಡ್ತಾರೆ, ಅವರನ್ನು ಇವರನ್ನು ಸಾಯಿಸಬೇಕು ಅಂತ ಎಲ್ಲ ನಾಶನ ಮಾಡೋಕ್ಕೆ ಸೈತಾನನ ತಂತ್ರಗಳು ದೋಹದ ಪಡ್ತವೆ. ಆಫೀಸ್ನಲ್ಲಿ ಗೊಡವೆ, ಗಂಡ ಹೆಂಡತಿ ಮಧ್ಯೆ ಗೊಡವೆ, ಕುಟುಂಬದಲ್ಲಿ ಗೊಡವೆ. ಸಾತಾನದ ಯುದ್ಧ ಹೇಗೆ ಅಂದರೆ, ಯುದ್ಧ ಯಾವ ಥರ ಮೊದಲು ಮಾಡ್ತಾನಂದ್ರೆ, ನೀನು ದೇವರಲ್ಲಿ ಮೊಣಕಾಲಾಕಿ ಪ್ರಾರ್ಥನೆ ಮಾಡಿ ಕೇಳಿದ್ರೆ ನಿನಗೆ ಕೊಡುತ್ತಾನೆ ದೇವರು. ನಿನಗೆ ಕೇಳ್ಕೊಳ್ರಿ, ಬೇಡ್ಕೊಳ್ರಿ, ನಾನು ಕೊಡ್ತೀನಿ, ತಟ್ರಿ ನಾನು ತೆಗಿತೇನೆ, ಕದ ತೆಗಿತೇನೆ ಅಂತ ಇವೆಲ್ಲ ಹೇಳಿದ್ದಕ್ಕೆ ಕರ್ತನು ನಮ್ಮನ್ನು ಪ್ರೀತಿಯಿಂದ ನಮ್ಮನ್ನು ಬಲಗೊಳಿಸಿ, ನಮ್ಮನ್ನು ಸ್ಥಿರಗೊಳಿಸಿ, ನಮ್ಮನ್ನು ಸಿದ್ಧಗೊಳಿಸಿ ಸಿದ್ಧಿಗೆ ತರ್ತಾನೆ. ಪ್ರಾರ್ಥನೆ ಮಾಡಿದರೆ ನಮ್ಮ ಪ್ರಾರ್ಥನೆಗೆ ಉತ್ತರ ಅಭಿಷೇಕ ದೇವರು ಕೊಡ್ತಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ, ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ನೀವು ಕೊಟ್ಟ ತಂದೆ ಪ್ರೇರೇಪಣೆಯಿಂದ, ಪವಿತ್ರಾತ್ಮನು ಕೊಡುವ ಪ್ರೇರೇಪಣೆಯಿಂದ ಆತ್ಮ ಖಡ್ಗವನ್ನು ಜಯಿಸುವುದಕ್ಕೆ ಕೃಪೆ ಕೊಟ್ಟಿದ್ದೀರಪ್ಪ. ಅಪ್ಪ, ದೇವರು ಕೊಡುವ ವಾಕ್ಯವು ಆತ್ಮ ಖಡ್ಗದಿಂದ ಜಯಿಸುವುದಕ್ಕೆ ಕೃಪೆ ಕೊಟ್ಟಿದ್ದೀರಪ್ಪ. ಆತ್ಮ ಪ್ರೇರಣೆಯಿಂದ ನಾವು ಬಲಗೊಳ್ಳೋದಕ್ಕೆ, ಸ್ಥಿರಗೊಳ್ಳೋದಕ್ಕೆ ಕೃಪೆ ಕೊಟ್ಟಿದ್ದೀರಪ್ಪ. ನಿರಾಶೆ ಪಡದೆ ಗಂಡ ಹೆಂಡತಿ ಮಧ್ಯೆ ಗೊಡವೆ ಅಪ್ಪ, ಕುಟುಂಬದಲ್ಲಿ ಗೊಡವೆ, ದರಿದ್ರತ ಅಪ್ಪ, ಎಲ್ಲ ತಂದು ನಮ್ಮನ್ನು ನಿರಾಶೆಗೊಳಿಸ್ತಾನೆ ಅಪ್ಪ.
ದಾಡಿ ಮಾಡ್ತಾನೆ, ಪ್ರಾರ್ಥನೆ ಮೇಲೆ ದಾಡಿ ಕೊಡ್ತಾನೆ, ಎದುರ್ಕೊಳ್ತಾನೆ. ಎಲ್ಲ ಸೌಲನ್ನು ಸೌಲನು ಮಾಡಿದ ಎಲ್ಲ ವಿಷಯದಲ್ಲಿ ಅವನಿಗೆ ಬಂದ ಸಂಕಟದಿಂದ ಆತ್ಮಲೋಕವನ್ನು ನೋಡಕ್ಕೆ ಹೋಗಿದ್ದಾನೆ. ಅಪ್ಪ ಯುದ್ಧ ಮಾಡ್ತಾರ, ಯುದ್ಧ ಮಾಡಿದಲ್ಲಿ ಯುದ್ಧದಲ್ಲಿ ಗೆಲ್ಲಬೇಕು. ಅದು ವಾಕ್ಯವೆಂಬ ಖಡ್ಗವನ್ನು ಹಿಡಿದುಕೊಂಡು ಯುದ್ಧ ಮಾಡಿದರೆ ಗೆಲ್ತೀವಿ ತಂದೆ, ವಿಜಯ ಸಾಧಿಸ್ತೀವಿ ತಂದೆ. ಈ ಲೋಕವನ್ನು ಜಯಿಸುವುದು ವಿಜಯ ವಿಶ್ವಾಸ ತಂದೆ. ನಿಮಗೆ ಸ್ತೋತ್ರ ಸ್ತೋತ್ರ, ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.